Hi friends, welcome back to my channel. ನಾನು ನಿಮ್ಮ ಸುಮಾ. ನಾನು ಇವತ್ತು ನಿಮಗೆ ಒಂದು ಸಿಂಪಲ್ಲಾಗಿ ಒಟ್ಟು ಅದೊಂದು ಡಿಸೈನರ್ ಟ್ಯಾಗ್ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಡೋರಿ ಅಂತಲೂ ಕೂಡ ಅಂತಾರೆ, ಹಿಂದಿಯಲ್ಲಿ ಅಂತಾರೆ ಫ್ರೆಂಡ್ಸ್. ನಾವು ಆಲ್ಮೋಸ್ಟ್ ಎಲ್ಲ ಟ್ಯಾಗ್ ಅಂತಲೇ ಹೇಳ್ತೀವಿ. ಈ ಥರ ನಾನು ಒಂದು ವರ್ಕ್ ಬ್ಲೌಸಿಗೆ ಈ ಥರ ನಾನು ಟ್ಯಾಗ್ನ ಮಾಡಿದ್ದೀನಿ. ಇದು ಯಾವ ರೀತಿಯಾಗಿ ಈಸಿಯಾಗಿ ಮಾಡ್ಬೋದು ಅನ್ನೋದನ್ನ ಇವತ್ತಿನ ವೀಡಿಯೋನಲ್ಲಿ ಶೇರ್ನ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಡಿಸೈನರ್ ಟ್ಯಾಗ್ ಅಲ್ವಾ. ನಿಮಗೆ ನೀವು ಈ ಥರ ತುಂಬ ತುಂಬ ಕ್ರಿಯೇಟಿವಿಟಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಅದು ನಾನು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಗಳಲ್ಲಿ ಖಂಡಿತವಾಗ್ಲೂ ನಾನು ನಿಮ್ಮ ಹತ್ರ ಯಾವ ಥರ ಕಡಿಮೆ ಖರ್ಚಲ್ಲಿ ನಾವು ಈ ಥರ ಡೋರಿಗೆ ಅಂದರೆ ಟ್ಯಾಗ್ಗಳನ್ನ ಮಾಡ್ಕೊಳ್ಳೋದು ಅಂತ ಇವತ್ತಿನ ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವೀಡಿಯೋಗಳ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗೆಲ್ಲ ಯಾರಾದರೂ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ನಾ ಎಲ್ಲರಿಗಿಂತ ಮುಂಚಿತವಾಗಿ ಬರುತ್ತೆ. ವೀಡಿಯೋಸ್ನು ಕೂಡ ನೀವು ನೋಡ್ಬೋದು ಫ್ರೆಂಡ್ಸ್. ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಈ ಥರ ಮೆಟೀರಿಯಲ್ ನಾನು ಯೂಸ್ ಮಾಡಿಕೊಂಡು ಇವತ್ತು ನಾನು ಒಂದು ಡಿಸೈನರ್ ಟ್ಯಾಗ್ನ ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಇದು ವರ್ಕ್ ಬ್ಲೌಸ್ ಆಗಿರೋದ್ರಿಂದ ಅದು ವರ್ಕ್ ಮಾಡಿದ್ದೀನಿ ಅದಕ್ಕೆ ಟ್ಯಾಗಿಗೆ. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಡಿಸೈನ್ನ ಕ್ರಿಯೇಟ್, ಟ್ಯಾಗ್ಗಳಲ್ಲೇ ಒಳ್ಳೊಳ್ಳೆ ಡಿಸೈನ್ನ ಕ್ರಿಯೇಟ್ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಇವಾಗ ನಾನಿಲ್ಲಿ ಒಂದೂವರೆ ಇಂಚಷ್ಟು ನಾನು ಬಟ್ಟೆನ ಕಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಲೆಂತಿಯಾಗಿ ಇರಲಿ, ಒನ್ ಇಂಚ್ ಮಾಡಿಕೊಂಡ್ರು ನಿಮಗೆ ಟ್ಯಾಗಿಗೆ ಅಗಲ ಸಾಕು. ಉದ್ದ ಬಂದುಬಿಟ್ಟು ನೀವು ಮಾಡ್ಕೋಬೇಕು ಫ್ರೆಂಡ್ಸ್. ನೀವು ತೋ ಸ್ವಲ್ಪ ಟ್ಯಾಗು ಉದ್ದಾಗಿದ್ರೇ ಚೆನ್ನಾಗಿರುತ್ತೆ. ತುಂಬ ಹೆವಿ ಉದ್ದನೂ ಬೇಡ, ತುಂಬ ಶಾರ್ಟು ಬೇಡ. ಆದಷ್ಟು ಒಂದು ಮೀಡಿಯಮ್ ಆಗಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಸ್ಯಾರಿ ಉದ್ದ ಬರುತ್ತಲ್ವ, ಆ ಉದ್ದ ಆ ಕಡೆ ಈ ಕಡೆ ಬಾರ್ಡರ್ ಬಂದಿದ್ದರೆ ಕರೆಕ್ಟಾಗಿ ಆಗೋದು. ಬಾರ್ಡರ್ನ ಕಟ್ ಮಾಡಿರೋದ್ರಿಂದ ನಾನು ಇದು ಈಗ ಕಟ್ ಮಾಡ್ಕೊಂಡಿರೋದ್ರಲ್ಲಿ ಇನ್ನೊಂದು ಲೇಯರ್ ಅರ್ಧ ಕಟ್ ಮಾಡ್ಕೊತೀನಿ. ಆವಾಗ ನಿಮಗೆ ಉದ್ದ ಅನ್ನೋದು ಕರೆಕ್ಟಾಗಿ ಎರಡು ಕಡೆ ಈವನ್ನಾಗಿ, ಜಾಸ್ತಿ ಉದ್ದನೂ ಅಲ್ಲ ಜಾಸ್ತಿ ಶಾರ್ಟು ಅಲ್ಲ, ಆ ಥರ ಬರುತ್ತೆ. ನಾನು ನೋಡಿ ಎರಡು ಈವನ್ನಾಗಿ ಒಂದೂವರೆ ಇಂಚಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನನ್ನ ಕಣ್ಣಳತೆ ಮೇಲೆ ನಾನು ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಟೇಪ್ನಲ್ಲಿ ಮೆಜರ್ ಮಾಡಿ ನೋಡಿದರೆ ಕರೆಕ್ಟಾಗಿ ನಿಮ್ಗೆ ಒಂದೂವರೆ ಇಂಚೇ ಬರುತ್ತೆ, ಗೊತ್ತಾಗ್ತಾ ಇದೆ ಅಲ್ವಾ. ಇವಾಗ ನಾನು ಅವೆರಡನ್ನು ಜಾಯಿನ್ನ ಮಾಡ್ಕೊತಾ ಇದ್ದೀನಿ. ನೀವು ಒಂದು ಇಂಚ್ ಬೇಕಾದರೂ ಕಟ್ ಮಾಡ್ಕೊಳ್ಳಿ, ಅಥವಾ ಮಾರ್ಕ್ ಮಾಡಿಕೊಂಡು ಬೇಕಾದ್ರೆ ನಿಮ್ಗೆ ಕಟ್ ಮಾಡ್ಕೊಳ್ಳಿ, ಗೊತ್ತಾಗಲ್ಲ ಅಂದರೆ. ಹಾಗಾಗಿ ಇವಾಗ ನಾನು ನೋಡಿ ಒಂದು ಕಾಲು ಇಂಚಷ್ಟು ನಾನು ವಿಡ್ತನ್ನ ಬಿಟ್ಕೊಂಡು ಫಸ್ಟು ಸ್ಟಾರ್ಟಿಂಗಿಗೆ ನಾನು ಸ್ವಲ್ಪ ಅಗಲವಾಗಿ ತೊಗೋತೀನಿ. ನೀವು ಸ್ಟಾರ್ಟಿಂಗ್ ಅಗಲವಾಗಿ ತೊಗೊಳೋದ್ರಿಂದ ನೀವು ಈಸಿಯಾಗಿ ಟರ್ನ ಮಾಡ್ಕೊಳ್ಬೋದು. ಹಂಗಾಗಿ ಟರ್ನ್ ಮಾಡ್ಕೊಳ್ಳೋದು ಕೆಲವೊಬ್ಬರು ಒಂದು ಒಬ್ಬೊಬ್ಬರು ಒಂದೊಂದು ಥರ ಮೆಥಡ್ನಲ್ಲಿ ಟರ್ನ ಮಾಡ್ಕೋತಾರೆ. ಇವತ್ತು ನಾನು ಯಾವ ಥರ ಟರ್ನ್ ಮಾಡ್ತಾಯಿದ್ದೀನಿ ಅನ್ನೋ ವೀಡಿಯೋನ ವಾಚ್ ಮಾಡಿ, ನಿಮಗೂ ಕೂಡ ಗೊತ್ತಾಗಿದೆ. ಫಸ್ಟಿಂದ ಲಾಸ್ಟ್ವರೆಗೂ ವಾಚ್ ಮಾಡಿ ವೀಡಿಯೋನ.
ಮಾಡಿ ವಾಚ್ ಮಾಡಿ ಸಪೋರ್ಟ್ನ ಮಾಡಿ ಅಂತ ಕೇಳ್ತೀನಿ. ಇವಾಗ ಗೊತ್ತಾಗ್ತಾ ಇದೆ ಅಲ್ವಾ, ನಾನು ಒಂದೇ ವಿಡ್ತಲ್ಲಿ ಎಲ್ಲೂ ಜಾಸ್ತಿ ಕಡಿಮೆ ಕ ಜಾಸ್ತಿ ಕಡಿಮೆ ಎಲ್ಲಿ ಮಾಡಬೇಕು ಗೊತ್ತಾ, ಇವಾಗ ತೋರಿಸ್ತೀನಿ ನೋಡಿ. ಈ ಜಾಯಿಂಟ್ ಹಾಕಿದ್ದೀನಲ್ಲ, ಇಲ್ಲಿ ಮಾತ್ರ ಸ್ವಲ್ಪ ವಿಡ್ತನ್ನ ಅಗಲ ತೊಗೋಬೇಕು. ಸ್ವಲ್ಪ ತಗೊಂಡು ನೀವು ಸ್ಟಿಚ್ ಮಾಡ್ತಾಯಿದ್ದೀರಲ್ಲ ಅದಕ್ಕಿಂತ ಒಂದು ಎರಡು ದಾರ ಅಗಲ ತೊಗೊಂಡ್ರೆ ನೀವು ಟರ್ನು ಮಾಡುವಾಗ ಎಲ್ಲೂ ಕೂಡ ಅದು ಬಟ್ಟೆ ಸಿಕ್ಕಾಕೊಳ್ಳಲ್ಲ. ಹಾಗಾಗಿ ಸ್ವಲ್ಪ ಜಾಸ್ತಿ ಅನ್ನಗೆ ತೊಗೊಂಡಿದ್ದೀನಿ ನಾನಿಲ್ಲಿ ಬಟ್ಟೆ. ಯಾಕೆ ಅಂತಂದರೆ ಬೇ ಶಾರ್ಟೇಜ್ ಆದರೆ ನಾವು ಅಟ್ಯಾಚ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಜಾಸ್ತಿ ಆದರೆ ಬೇಕಾದ್ರೆ ಟ್ರಿಮ್ ಮಾಡ್ಬೋದು. ಹಂಗಾಗಿ ಇವಾಗ ನೋಡಿ, ನಾನು ಒಂದು ಕಾಲು ಇಂಚ್ ವಿಡ್ತಿಗೆ ನಾನು ಸ್ಟಿಚ್ ಹಾಕ್ಕೊಂಡು ಇಲ್ಲೂ ಕೂಡ ಅಷ್ಟೇ, ಈ ಎಡ್ಜಲ್ಲೂ ಕೂಡ ಸ್ವಲ್ಪ ಅಗಲವಾಗಿ ನೀವು ಸ್ಟಿಚ್ನ ಹಾಕೋಬೇಕಾಗುತ್ತೆ. ಸ್ಟಿಚ್ನ ಹಾಕ್ಕೊಂಡು ನೀವು ಕಟ್ ಮಾಡ್ಕೊಳ್ಳಿ. ನಿಮಗೆ ವಿಡ್ತನ್ನ ಎಷ್ಟು ಬಿಟ್ಟನ್ನ ಬಿಟ್ಟು ಮಿಕ್ಕಿದ ಬಟ್ಟೆನ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನೆಕ್ಸ್ಟು ನಾನು ಯಾವ್ದು ಯಾವುದಾದ್ರೂ ನೆಕ್ಸ್ಟ್ ಪ್ರೊಸೀಜರ್ ಏನು ಅಂತ ಹೇಳ್ತೀನಿ. ನೀವು ಇದೇ ಥರ ಫಾಲೋ ಮಾಡಿದರೆ ತುಂಬಾ ಈಸಿಯಾಗಿ ನೀವು ಇದನ್ನ ಈ ಥರ ಟ್ಯಾಗ್ನ ಮಾಡ್ಕೋಬೋದು. ಗೊತ್ತು, ನಾನು ಇದನ್ನು ವೀಡಿಯೋನ ಮಾಡ್ಕೋಬಾರ್ದು ಅಂತಲೇ ಇದ್ದೆ, ಬಟ್ ನಾನು ತು ನನ್ನ ವೀಡಿಯೋಸಲ್ಲಿ ತುಂಬ ಈ ಥರ ಟ್ಯಾಗ್ಗಳದ್ದು ವೀಡಿಯೋ ಮಾಡಿದ್ದೀನಿ, ಒಂದೋ ಎರಡೋ ಮಾಡಿರ್ಬೋದು ಅಷ್ಟೇ. ಇವು ಯೂಸ್ ಆಗೋರಿಗೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಇದು ಈ ವಿಡಿಯೋನ ಹಾಕಿದ್ದೀನಿ. ಆದಷ್ಟು ನಿಮ್ಗೆ ಏನಾದ್ರು ಈ ವಿಡಿಯೋ ಯೂಸ್ ಆಯಿತು, ವಿಡಿಯೋ ನಿಮಗೆ ಲೈಕ್ ಆಯಿತು ಅಂದರೆ ಪ್ಲೀಸ್ ಒಂದೊಂದು ಲೈಕ್ನ ಮಾಡಿ. ನನ್ನ ನೆಕ್ಸ್ಟ್ ನೆಕ್ಸ್ಟು ನೆಕ್ಸ್ಟು ನಾನು ಮಕ್ಕಳದು ಲಂಗ ಬ್ಲೌಸ್ ವಿಡಿಯೋ ಹಾಕ್ತೀನಿ ಫ್ರೆಂಡ್ಸ್, ಸಪ್ರೇಟ್ ಸಪ್ರೇಟ್ ಬರುತ್ತೆ. ನೀವು ನೋಡಿ ಎಷ್ಟು ಈಸಿಯಾಗಿ ನಾನು ಹೇಳ್ಕೊಡ್ತೀನಿ ಅನ್ನೋದನ್ನ ನೀವು ಬೇಕಾ ಅಬ್ಸರ್ವ್ ಮಾಡಿ ನೋಡಿ. ನಾನಿವಾಗ ಇಲ್ಲಿ ನೋಡಿ, ಈ ಥರ ದ ಒಂದು ನೀಡಲ್ಲು, ಕುಚ್ಚು ನೀಡಲ್ ಬರುತ್ತಲ್ಲ, ಆ ಥರ ಗಟ್ಟಿ ನೀಡಲ್ಲೇ ತೊಗೊಳ್ಳಿ ಫ್ರೆಂಡ್ಸ್. ತೊಗೊಂಡು ಒಂದು ಎಂಟು ಎಳೆ ದಾರನ ಡಬ್ಬಲ್ ಲೇಯರಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಈ ಥರ ಸ್ವಲ್ಪ ದಪ್ಪವಾಗಿ ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ನೀವು ಸ್ವಲ್ಪ ತೋರಿಸ್ಕೊಂಡು ಎಳಿತಾ ಇರುವಾಗ ನಿಮಗೆ ಸ್ವಲ್ಪ ಈ ಥರ ಇವಾಗ ನೋಡಿ, ಈ ಥರ ನೀಡಲ್ದು ಉಲ್ಟಾ, ನೀವು ದಾರ ಪೋಣಿಸ್ಕೊಂಡಿರ್ತೀರಲ್ಲ ಆ ಪೋರ್ಷನ್ನು ಉಲ್ಟಾ ಹೋಗಬೇಕು. ಈ ಥರ ನೀವು ಈ ಥರ ತೋರಿಸ್ಕೋಬೇಕು ಫುಲ್ಲು. ನೋಡಿ ತೋರಿಸ್ತಾ ಇದ್ದೀನಿ ನಾನು. ಈ ಥರ ನೀವು ತೋರಿಸ್ಕೊತಾ ಹೋದರೆ ಕರೆಕ್ಟಾಗಿ ಬರುತ್ತೆ. ಎಳಿವಾಗ ನಿಮಗೆ ಸ್ವಲ್ಪ ಹಿಂಸೆ ಅನಿಸ್ಬೋದು, ಬಟ್ ಹಗ್ಲವಾಗಿ ತೊಗೊಂಡ್ರೆ ತುಂಬ ದಪ್ಪವಾಗಿರುತ್ತೆ ದಾರ ಟ್ಯಾಗು, ಅದಷ್ಟು ಚೆನ್ನಾಗಿ ಕಾಣಲ್ಲ. ಸ್ವಲ್ಪ ಸಣ್ಣದಾಗೇ ಇರಬೇಕು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ರೆಡಿ ಟ್ಯಾಗ್ ಹಾಕಿದರೆ ನನಗೊಂದು ಸ್ವಲ್ಪ ರೆಡಿ ಟ್ಯಾಗ್ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಕೆಲವೊಂದಕ್ಕೆ ಮಾಡೋಕ್ಕಾಗಿರಲ್ಲ ಅಂತ ರೆಡಿ ಟ್ಯಾಗ್ ಹಾಕಬೇಕಾಗುತ್ತೆ ಗೋಲ್ಡ್ ಕಲರು. ಹಂಗಾಗಿ ಇವಾಗ ನೋಡಿ ನಿಧಾನವಾಗಿ, ಎಷ್ಟು ನಿಧಾನಕ್ಕಾಗುತ್ತೋ ಅಷ್ಟು ನಿಧಾನವಾಗಿ ತೋರಿಸ್ಕೊಳ್ಳಿ. ಯಾಕೆ ಅಂದರೆ ಎಲ್ಲೂ ಕೂಡ ಬಟ್ಟೆನೂ ಡ್ಯಾಮೇಜ್ ಆಗಬಾರ್ದು, ನಿಮಗೂ ಕೂಡ ಹಿಂಸೆ ಆಗಬಾರ್ದು. ಸ್ವಲ್ಪ ನಾವು ನಿಧಾನವಾಗಿ ಮಾಡಿದ್ರೆ ತುಂಬ ನೀಟಾಗಿ ಬರುತ್ತೆ ಅಂತ ಹೇಳ್ಬೋದು. ನೋಡಿ ಇವಾಗ ನಾನು ಎಷ್ಟು ನಿಧಾನಕ್ಕೆ ಮಾಡ್ತಾಯಿದ್ರು ಎಷ್ಟು ಈಸಿಯಾಗಿ ನಾನು ನೀಡಲ್ನ ತೊಗೋತಾ ಇದ್ದೀನಿ ಈ ಕಡೆ. ಈ ಥರ ನೀವು ದಾರನ ರೆಡಿ ಮಾಡ್ಕೋಬೇಕಾಗುತ್ತೆ. ನಾನು ತೋರಿಸ್ತೀನಿ ನಾನು ನಿಮಗೆ ಒಂದು ಸ್ವಲ್ಪ ತೋರಿಸ್ತೀನಿ ಅಷ್ಟೇ, ತುಂಬ ಎಳೆಯೋ ಗಂಟ ತೋರಿಸು ಅಂದರೆ ಫುಲ್ ಎಲ್ಲ ನಾನು ಟರ್ನು ಮಾಡೋ ಗಂಟ ತೋರಿಸಿದ್ರೆ ನಿಮಗೂ ಕೂಡ ಬೋರ್ ಆಗ್ಬೋದು. ಹಂಗಾಗಿ ನೋಡಿ ಇಲ್ಲಿ ನಾನು ನಿಧಾನವಾಗಿ ಇದನ್ನು ಎಳ್ಕೊತಾ ಇದ್ದೀನಿ. ಫಸ್ಟಿಗೆ ಸ್ವಲ್ಪ ಹಿಂಸೆ ಆಗುತ್ತೆ, ಅದಕ್ಕೆ ನಾನು ಅದನ್ನು ಸ್ವಲ್ಪ ಅಗಲವಾಗಿ ಬಿಟ್ಕೊಂಡಿದ್ದೀನಿ. ನೋಡಿ ಇವಾಗ ಬರ್ತಾ ಇದೆ ಅದು. ಹಾಗಾಗಿ ಸ್ವಲ್ಪ ನಿಧಾನವಾಗಿ ನಾನು ದಾರನ ಎಳ್ಕೊತಾ ಇದ್ದೀನಿ. ಎಷ್ಟು ಫಸ್ಟು ಸ್ವಲ್ಪ ದೂರ ಬರೋವರೆಗೂ ಹಂಗೆ ಅನಿಸುತ್ತೆ, ಆಮೇಲೆ ಆಮೇಲೆ ಕರೆಕ್ಟಾಗಿ ಬರುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್ ಈ ಮೆಥಡಲ್ಲಿ ಯೂಸ್ ಮಾಡಿದ್ರೆ. ಕೆಲವೊಬ್ಬರು ಕೆಲವೊಂದು ಮೆಥಡನ್ನ ಈ ಥರ ಡೋರಿ ಮಾಡೋಕ್ಕೆ ಅಂದರೆ ಟ್ಯಾಗ್ ಮಾಡೋಕ್ಕೆ ಯೂಸ್ನ ಮಾಡ್ತಾರೆ. ಹಂಗಾಗಿ ನನ್ನ ನಾನು ಹೇಳ್ಕೊಡ್ತೇನೆ, ನಾನು ಮಾಡೋ ಯೂಸ್ ಮಾಡೋವಂಥ ಮೆಥಡು ಇದು. ನಿಮಗೂ ಯೂಸ್ ಆಗಂಗಿದ್ರೆ ಇದು ಯೂಸ್ ಆಗುತ್ತೆ ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸಿದ್ದೀನಿ. ನೋಡಿ ಕರೆಕ್ಟಾಗಿ ಈಗ ನಿಧಾನವಾಗಿ ಹೇಳ್ಕೊತಾ ಇದ್ದೀನಿ. ಇವಾಗ ನೋಡಿ ಎಲ್ಲ ಫುಲ್ ಎಳ್ಕೊ ಅಂದರೆ ದಾರ ಎಲ್ಲ ಫುಲ್ ಟರ್ನು ಮಾಡ್ಕೊಂಡ್ಮೇಲೆ ಈ ಥರ ನಮಗೆ ಆಯಿತು. ಅಂದರೆ ನಾನು ಸುಮ್ಮನೆ ವಿಡಿಯೋ ಲೆಂತೆ ಆಗುತ್ತೆ ಅಂತ ಸ್ವಲ್ಪ ಕಟ್ ಮಾಡಿಬಿಟ್ಟೆ ಅಲ್ಲಿಗೆ, ಅಂದರೆ ಸ್ಟಾಪ್ ಮಾಡಿದೆ ವಿಡಿಯೋನ. ಇವಾಗ ನೋಡಿ ಇಷ್ಟುದ್ದ ಬಂದಿದೆ. ಇದನ್ನು ನಾನು ಎರಡು ಲೇಯರ್ ದಾರ ಮಾಡ್ಕೊತೀನಿ, ಸಾಕು. ಇಷ್ಟು ಬಂದರೆ ತುಂಬಾ ದೊಡ್ಡದೇ ಆಗುತ್ತೆ ದಾರ. ಹಂಗಾಗಿ ನೀವೇನಾದರೂ ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ನೀವು ಸ್ವಲ್ಪ ದಪ್ಪವಾಗಿ ಅಗಲವಾಗಿ ತಗೊಂಡಿರ್ತೀರಲ್ಲ, ಆ ಬಟ್ಟೆನ ಸ್ವಲ್ಪ ಟ್ರಿಮ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ. ಇವಾಗ ಯಾವ ರೀತಿಯಾಗಿ ಅದು ಪೆಟಲ್ಸು ಇದು ನೋಡಿ ನಮ್ಮ ರೆಡಿ ಮಾಡ್ಕೊಂಡಿದ್ದೀನಲ್ವ, ಇದು ಇದು ನಾನು ಥ್ರೆಡ್ ವರ್ಕ್ ಮಾಡುವ ಮಾಡುವಾಗ ಥ್ರೆಡ್ ವರ್ಕಲ್ಲೇ ಹಾಕಿರ್ತೀನಲ್ಲ. ಇವಾಗ ಇದು ಯಾವ ಥರ ನಾನು ಬಾಲ್ ಟೈಪ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬಾಲ್ ಟೈಪ್ ಮತ್ತು ಒಂದು ಗಂಟೆ ಯೂಸ್ ಮಾಡ್ತೀನಿ. ಅದಕ್ಕೆ ಸಿಗುತ್ತೆ ಅದು ನಿಮ್ಮ ಲೈನಿಂಗ್ ಎಲ್ಲ ಸಿಗುತ್ತಲ್ಲ ಆಮೇಲೆ ಆ ಅಂಗಡಿಗಳಲ್ಲಿ ಸಿಗುತ್ತೆ. ಇವಾಗ ನೋಡಿ ಸಣ್ಣ ಈ ಥರ ಬಾಲ್ ಥರ ಮಾಡಿಬಿಟ್ಟು ಇದನ್ನು ಸೆಂಟರ್ಗೆ ಇಟ್ಟು ಇದನ್ನು ಈ ದಾರನ ನಾನು ಸೆಂಟರ್ಗೆ ಇಟ್ಟು ನಾನು ಇದು ಮಾಡಬೇಕಾಗುತ್ತೆ. ಫಸ್ಟ್ ಅದಕ್ಕಿಂತ ಮುಂಚೆ ನೀವು ಈ ಥರ ನಾನು ಗಂಟೆ ಅಂತ ಹೇಳಿದ್ನಲ್ವ, ಈ ಗಂಟೆನ ಫಸ್ಟಿಗೆ ನೀವು ಬ್ಯಾಕ್ ಸೈಡ್ ಹಾಕೋಬೇಕಾಗುತ್ತೆ, ಅಂದರೆ ಹಿಂದೆ ಹೋಗೋ ಥರ ಹಾಕೋಬೇಕಾಗುತ್ತೆ. ಆಮೇಲೆ ಈ ದಾರನ ಇಟ್ಟು ಒಳಗಡೆ ಇಟ್ಟು ನಿಮಗೆ ಎಷ್ಟು ದಪ್ಪ ಬೇಕು ಅಷ್ಟು ದಪ್ಪ ತಗೊಳ್ಳಿ, ತುಂಬ ದಪ್ಪ ತಗೊಳಕ್ಕೆ ಹೋಗ್ಬೇಡಿ. ಬಟ್ಟೆ ಬಿಡುತ್ತೆ ನೋಡಿಕೊಂಡು ನೀವು ಈ ಥರ ಬಟ್ಟೆ ವೇಸ್ಟ್ ಬಟ್ಟೆನ ತಗೋಬೇಕಾಗತ್ತೆ. ಹಂಗಾಗಿ ಇವಾಗ ನೋಡಿ ನಾನು ಕರೆಕ್ಟಾಗಿ ಸೆಂಟರ್ಗೆ ಇಟ್ಬಿಟ್ಟು ನಾನು ಅದ್ರ ಸೆಂಟರ್ಗೆ ಮತ್ತು ಇದು ನಾನು ಮಾಡ್ಕೊಂಡಿದ್ದೀನಲ್ಲ ಟ್ಯಾಗು, ಆ ಟ್ಯಾಗ್ ದಾರನೂ ಇಟ್ಬಿಟ್ಟು ಒಂದು ದಾರದಲ್ಲಿ ಸುತ್ಕೋಬೇಕು. ನೀವು ಗೋಲ್ಡ್ ದಾರಲಾದ್ರು ಸುತ್ಕೊಳ್ಳಿ, ಕಲರ್ ದಾರದಲ್ಲಾದ್ರು ಸುತ್ಕೊಳ್ಳಿ, ಬಟ್ ಯಾವುದು ಕಾಣಿಸಲ್ಲ. ಯಾಕೆಂದರೆ ನಾವು ಗಂಟೆ ಹಾಕಿದ್ದೀವಲ್ಲ, ಗಂಟೆ ಕವರ್ ಆಗುತ್ತೆ. ಹಾಗಾಗಿ ಕರೆಕ್ಟಾಗಿ ಸೆಂಟರ್ಗೆ ಇಟ್ಬಿಟ್ಟು ನೀಟಾಗಿ ಆ ಬಾಲ್ ಶೇಪು ನೀಟಾಗಿ ಬರಬೇಕು ನಿಮಗೆ, ಆ ಥರ ನೀವು ಮಾಡ್ಕೋಬೋದು. ಇವಾಗ ನೋಡಿ ನಾನು ತೋರಿಸ್ತಾ ಇದ್ದೀನಲ್ವ, ಈ ಥರ ಮಾಡಿಕೊಂಡ್ರೆ ನಿಮಗೆ ತುಂಬಾ ಈಸಿ ಆಗುತ್ತೆ. ಇವಾಗ ನಾನು ಅದಕ್ಕೆ ದಾರ ಯಾವ ಕಲರ್ ದಾರ ಬೇಕಾದರೂ ಸುತ್ಕೋಬೋದು, ಅಥವಾ ಗೋಲ್ಡ್ ದಾರ ಬೇಕಾದರೂ ನೀವು ಸುತ್ಕೊಳ್ಳಿ. ನಾನಿಲ್ಲಿ ಮಾಮೂಲಿ ಕಾಟನ್ ದಾರನೇ ಸುತ್ಕೋತಾ ಇದ್ದೀನಿ. ತುಂಬ ಟೈಟಾಗಿ ಸುತ್ಕೋತಾ ಇದ್ದೀನಿ, ಬಿಚ್ಕೋಬಾರ್ದು ಅದು, ಹಂಗಾಗಿ ಸ್ವಲ್ಪ ಟೈಟಾಗಿ ಸುತ್ಕೊಳ್ತಾ ಇದ್ದೀನಿ. ಆ ಬಾಲ್ ಶೇಪು ನೀಟಾಗಿ ಬರೋ ಥರ ನೋಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ಟೈಟಾಗಿ ಕಾಟನ್ ದಾರ ಕಟ್ಟೋದ್ರಿಂದ ದಾರನೂ ಟೈಟಾಗಿರುತ್ತೆ ಮತ್ತು ಫಿನಿಶಿಂಗು ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು.
ಇವಾಗ ನೋಡಿ, ಹೂವು ಕಟ್ತೀವಲ್ಲ ಆ ಥರ ಹಿಂಗೆ ಒಂದು ನಾಟ್ ಹಾಕ್ಬಿಟ್ರೆ ಒಂದು ಒಂದು ನಾಟು ಅಥವಾ ಎರಡು ನಾಟ್ ಹಾಕ್ಕೋಬೋದು. ಇದು ಎಕ್ಸ್ಟ್ರಾ ಬಂದಿರುತ್ತಲ್ವ, ಈ ಬಟ್ಟೆನ ಟ್ರಿಮ್ನ ಮಾಡ್ಕೊಳ್ಳಿ. ತುಂಬ ಅದು ಗಟ್ಟಿ ಅಂದರೆ ಇವಾಗ ಅದ್ರ ಮೇಲೆ ಗಂಟೆ ಕೂರಿಸೋದ್ರಿಂದ ಅದು ಗಂಟೆ ಅಷ್ಟು ನೀಟಾಗಿ ಕೂರಲ್ಲ ಈ ಥರ ಕಚ್ಚಾ ಇದ್ದರೆ. ಹಂಗಾಗಿ ಅದನ್ನು ನೀಟಾಗಿ ಟ್ರಿಮ್ನ ಮಾಡಿಕೊಂಡು ಇವಾಗ ಇದನ್ನು ಮುಂದೆ ಎಳ್ಕೊಂಡ್ರೆ ಆಯಿತು. ನಿಮಗೆ ಗಂಟೆ ಏನಾದರೂ ನಿಮಗೆ ಫ ಸ್ವಲ್ಪ ಆ ಕಡೆ ಈ ಕಡೆ ಆಡ್ತೈತೆ ಅಂದರೆ ಬೇಕಾದ್ರೆ ಫ್ಯಾಬ್ರಿಕ್ ಗ್ಲೂ ಬರುತ್ತಲ್ವ, ಅದನ್ನು ಫ್ಯಾಬ್ರಿಕ್ ಗ್ಲೂನ ಹಾಕ್ಬಿಟ್ಟು ಇದನ್ನ ಅಂಟಾಕಿದ್ರೆ ನೀಟಾಗಿ ಅಂಟಾಗುತ್ತೆ, ಅದು ಯಾವ ಕಡೆಗೂ ತಿರುಗಲ್ಲ. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ. ಈ ಥರ ನೀವು ಒಂದು ಡಿಸೈನರ್ ಟ್ಯಾಗ್ನ ಮಾಡ್ಕೋಬೋದು. ಇದು ಬೇಕಾದರೆ ನೀವು ಯಾವ ಥರ ಫ್ಯಾನ್ಸಿ ಸ್ಯಾರಿಗಳಿಗೂ ಬೇಕಾದರೆ ಹಾಕ್ಬೋದು, ಅಥವಾ ಬಾರ್ಡ್ರ್ ಸ್ಯಾರಿಗಳಿಗೂ ಹಾಕ್ಬೋದು. ಈ ಥರ ನೀವು ನಾನು ನಿಮಗೆ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ಇವಾಗ ನೋಡಿ ಎಲ್ಲ ಫುಲ್ ಎರಡೂ ಕೂಡ ರೆಡಿ ಮಾಡಿದ್ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ. ಯಾವ ಥರ ಬಂದಿದೆ ಅಂತ ನೀವು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಯಾವ ಥರ ಬಂದಿದೆ ಮತ್ತು ನಾನು ಯಾವ ಥರ ಹೇಳ್ಕೊಟ್ಟಿದ್ದೀನಿ, ಈಸಿಯಾಗಿದೆಯಾ ಅಥವಾ ಕಷ್ಟ ಆಗಿದೆಯಾ ಅಂತ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ವೀಡಿಯೋನ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೋಡಿ. ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವೀಡಿಯೋಗೆ ಒಂದೊಂದು ಲೈಕ್ನ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ನನ್ನ ವೀಡಿಯೋಗಳನ್ನು ಕೂಡ ಶೇರ್ನ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ನೆಕ್ಸ್ಟ್ ಒಂದು ಯೂಸ್ಫುಲ್ ವೀಡಿಯೋದ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.